ರಾಜ್ಯದಲ್ಲಿ ಎಂದೆಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬರುತ್ತೋ ಅಂದೊಂದು ಜನಸಾಮಾನ್ಯರ ಜನಕ್ಕೋಸ್ಕರ ಕಾರ್ಯಕ್ರಮಗಳನ್ನ ಇಂದಿರಾ ಗಾಂಧಿ, ದೇವರಾಜ ಅರಸು ಕಾಲದಿಂದ ಕೊಟ್ಟಿದ್ದೇವೆ. ಯಾವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅವತ್ತು ಜನರ ಕಾರ್ಯಕ್ರಮ ಮಾಡಿದ್ದೇವೆ ನಾವು. ಉದಾಹರಣೆಗೆ ಅವತ್ತು ಕೊಟ್ಟಂತ ಉಳುವವನಿಗೆ ಭೂಮಿ, ಭೂ ನ್ಯಾಯ ಮಂಡಳಿ ಇಡೀ ಭಾರತದಲ್ಲಿ ಯಾವುದೇ ರಾಜ್ಯದಲ್ಲಾಗಿಲ್ಲ. ಕರ್ನಾಟಕದಲ್ಲಿ ರಕ್ತ ಕ್ರಾಂತಿ ಇಲ್ಲದೆ ಜಮೀನನ್ನು ಹಂಚಿದಂತ ಕೀರ್ತಿ ದೇವರಾಜ ಅರಸರು, ಇಂದಿರಾ ಗಾಂಧಿ ಮತ್ತು ಕರ್ನಾಟಕ ಕಾಂಗ್ರೆಸ್ ತಲುಪುತ್ತೆ. ಅದೇ ಸಮಯದಲ್ಲಿ ಇಪ್ಪತ್ತು ಅಂಶದ ಕಾರ್ಯಕ್ರಮದ ಅಡಿಯಲ್ಲಿ ಅವತ್ತು ಕೊಟ್ಟಂತ ಕಾರ್ಯಕ್ರಮಗಳು ರೋಟಿ ಕಪಡ ಮಕಾನ್ ಹಿಂದಿಲಿರ್ಬೋದು, ಅದು ಅದರ ಪ್ರಕಾರ ಇವತ್ತಿನ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಇವತ್ತಿನ ಅನ್ನಭಾಗ್ಯ ಅವತ್ತಿನ ಪಿ ಡಿ ಎಸ್ ಸಿಸ್ಟಮ್ ಅಲ್ಲೇ ಬಂತು. ಇಂಥ ಕಾರ್ಯಕ್ರಮ ಕೊಡೋ ಮೂಲಕ ಜನರ ಮನ ಗೆದ್ದಿದ್ದು ಕಾಂಗ್ರೆಸ್. ಒಬ್ಬೊಬ್ಬ ಮುಖ್ಯಮಂತ್ರಿಯೂ ಕೂಡ ಅವರ ಕೊಡುಗೆಯನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಮುಖ್ಯಮಂತ್ರಿಗಳು. ದೇವರಾಜ ಅರಸು ಅವರಾದ್ಮೇಲೆ ಗುಂಡೂರಾಯರು ಬಂದ್ರು. ಆ ಸಮಯದಲ್ಲಿ ಸ್ಟೈಪಂಡ್ರಿ ಗ್ರಾಜುಯೇಟ್ಸ್ ಅಂತ ಸಾವಿರಾರು ಜನ ಗ್ರಾಜುಯೇಟ್ಸ್ಗೆ ಸರ್ಕಾರಿ ನೌಕರಿ ಕೊಟ್ಟು ಅದನ್ನ ಯುವಜನರ ಆಶಾಭಾವನೆಯನ್ನ ತೀರಿಸಿದಂತ ಕೀರ್ತಿ ಗುಂಡೂರಾಯರದು. ಅದ ಆ ಬರ್ತಾ ಇದ್ದೀನಲ್ಲ, ಅದು ಬಂಗಾರಪ್ಪಂದು. ಇನ್ನ ನಾನು ಎಲ್ಲಿದ್ದೀನಿ? ಆಮೇಲೆ ಇವರು ಬಂದ್ರು, ಮೊನ್ನೆ ವೀರಪ್ಪ ಮೊಯ್ಲಿ ಅವರು. ವೀರಪ್ಪ ಮೊಯ್ಲಿ ಅವರು ಬಂದ್ಮೇಲೆ ಸಿ ಇ ಟಿ ಇಡೀ ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಇವತ್ತು ಇಂಜಿನಿಯರು, ಗ್ರಾಜುಯೇಟ್ಸ್ ಈ ರೀತಿ ಆಗೋದಕ್ಕೆ ಇಡೀ ಭಾರತದಲ್ಲೇ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ನಮ್ಮ ಯುವಕರು ಬೆಂಗಳೂರೆಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇವತ್ತು ಇದ್ದಾರೆ. ಅದ್ರ ಜೊತೆಗೆ ಬಂಗಾರಪ್ಪನವರು ಹತ್ತು ಎಚ್ ಪಿ ಪವರ್ ಅನ್ನ ಫ್ರೀಯಾಗಿ ಕೊಟ್ಟಂತ ಕೀರ್ತಿ ಇವತ್ತು ಹದ್ ಹತ್ತೊಂಬತ್ತು ಸಾವಿರ ಕೋಟಿ ತಿಂಗಳು ವರ್ಷಕ್ಕೆ ಅದಕ್ಕಾಗಿ ಕೊಡ್ತಾ ಇದ್ದೇವೆ ಇವತ್ತು. ಅದಾದ್ಮೇಲೆ ನಮ್ಮ ಎಸ್ ಎಂ ಕೃಷ್ಣರವರು ಇವತ್ತೇನು ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮನೆಗಳಿರ್ಬೋದು, ಆಮೇಲೆ ಬೆಂಗಳೂರನ್ನ ಈ ಇದ್ರ ಸಿಟಿ, ನಮ್ಮ I T B T city ಆಗಿ ಇವತ್ತು ಇಡೀ ಪ್ರ- ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಬಿಟ್ರೆ ಎರಡನೇ ಸ್ಥಾನಕ್ಕೆ ಕರ್ನಾಟಕ ಬರೋದಕ್ಕೆ, ಬೆಂಗಳೂರು ಬರೋದಕ್ಕೆ ಮಾನ್ಯ ಎಸ್ ಎಂ ಕೃಷ್ಣ ಅವ್ರ ಕಾರಣ. ಇನ್ನು ನಮ್ಮೆಲ್ಲರ ಹಿರಿಮೆ ಮಾನ್ಯ ಸಿದ್ದರಾಮಯ್ಯನವರು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ಮೇಲೆ ಆ ನೂರ ಅರವತ್ತೈದು ಭರವಸೆಯನ್ನು ತೀರಿಸಿದಂತ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು ಸಿದ್ ಸಿದ್ದರಾಮಯ್ಯನವರು. ಅವರನ್ನ ಕೊನೆಗೆ ಅನ್ನಭಾಗ್ಯ, ಶೂಭಾಗ್ಯ, ಶಾದಿ ಭಾಗ್ಯ ರೈತರ ಸಾಲ ಭಾಗ್ಯ ಇವೆಲ್ಲ ಕೊಟ್ಟಿದ್ದನ್ನು ನೋಡಿ ಜನ ಭಾಗ್ಯಗಳ ರಾಜ ಅಂದ್ರು ಅವ್ರನ್ನ. ಇದು ಸಿದ್ದರಾಮಯ್ಯನವರು ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮಕ್ಕಳಿಗೆ ಹಾಲು ಕೊಟ್ಟಿದ್ದಿರ್ಬೋದು, ಇಂಥ ನೂರ ಅರವತ್ತೈದು ಕಾರ್ಯಕ್ರಮ ಮಾಡಿದ್ದು ಕೀರ್ತಿ ಸಿದ್ದರಾಮಯ್ಯನವರು. ಇಂದಿರಾ ಕ್ಯಾಂಟೀನ್ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ಇವ ಯಾವ ರಾಜ್ಯದಲ್ಲೂ ಇಲ್ಲ. ಇಂಥವು ಮಾಡೋದ್ರ ಜೊತೆಗೆ ಬಿಜೆಪಿಯವರು ಮಾಡಿರೋದೇನು, ಮೋದಿ ಅವರು ಅಧಿಕಾರಕ್ಕೆ ಬರೋ ಹೇಳಿದ್ರು, ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಹದಿನೈದು ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂತ. ಅದೇನೋ ಜನ್ ಧನ್ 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 ಅಂತ ಅಕೌಂಟ್ಗಳು ಓಪನ್ ಮಾಡಿಸಿ ಒಂದು ಕೂಡ ದುಡ್ಡು ಹಾಕಿಲ್ಲ. ಅದಾದ್ಮೇಲೆ ನೋಟ್ ಅಮಾನತ್ ಮಾಡಿದ್ರು, ಇದು ಕೂಡ ಜನರಲ್ಲಿರೋ ಇದೆಲ್ಲ ಹೋಯ್ತು. ಇಷ್ಟೆಲ್ಲ ಭರವಸೆಗಳನ್ನ ಕೊಟ್ಟು ಮಾಡದೇ ಇರುವಂಥದ್ದು ಅಂದ್ರೆ ಬಿಜೆಪಿಯವರು. ಇನ್ನು ದಳದವ್ರ ಬಗ್ಗೆ ಹೇಳಂಗೆ ಇಲ್ಲ, ಅವ್ರು ಏನಿದ್ರು ಜೋಕರ್ ಇದ್ದಂಗೆ, ಎಲ್ಲಿ ಅಧಿಕಾರ ಸಿಗುತ್ತೋ ಅಲ್ಲಿ ಸೇರ್ತಾರೆ ಹೊರತು ಅವ್ರದೇ ಆದಂತ ಒಂದು ನಿಲುವಿಲ್ಲ. ಇಂಥ ಸಂದರ್ಭದಲ್ಲಿ ಕಳೆದ ಚುನಾವಣೆಯಲ್ಲಿ ಸಮಯದಲ್ಲಿ ನಮಗೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೇರಿದಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಈ ಗ್ಯಾರಂಟಿ ಯೋಜನೆ ನಾವು ಮಾಡೋ ಮಾಡ್ತೇವೆ ಅಂತ ಭರವಸೆ ಕೊಟ್ಟು ಇವ್ರ ಮೇಲೆ ನಂಬಿಕೆ, ಜನಕ್ಕೆ ಮಾತು ಕೊಟ್ಟಂತೆ ನಡ್ಕೊಳ್ತಾರೆ ಅಂತ ನಂಬಿಕೆ ಮೇಲೆ ಇವರೇನು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಒಂದು ಚೆಕ್ ರೀತಿ ಸೈನ್ ಮಾಡಿ ನಾವು ಅಧಿಕಾರಕ್ಕೆ ಬಂದ್ರೆ ಗ್ಯಾರಂಟಿ ಮಾಡ್ತೇವೆ ಅನ್ನೋದನ್ನ ನಮ್ಮ ಕಾರ್ಯಕರ್ತರ ಮುಖ್ಯ ಜನಗಳಿಗೆ ಹಂಚಿದ ಮೇಲೆ ನೂರ ಮೂವತ್ತಾರು ಸೀಟ್ ಗೆದ್ವಿ ನಾವು. ಇದು ಒಂದು ರೆಕಾರ್ಡ್. ಅಂದ್ರೆ ಕೊಟ್ಟ ಮಾತಿನಂತೆ ನಡೀತಾರೆ ಅನ್ನೋದು ಜನಗಳ ಭರವಸೆ ಮೇಲೆ ಗೆದ್ವಿ. ಗೆದ್ದ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಇವತ್ತು ನಾವು ಮಾಡಿದ್ದು ಈ ಐದು ಗ್ಯಾರಂಟಿಗಳನ್ನ ಚಾಲನೆ ಕೊಡ್ತೀವಿ ಅಂತ ಹೇಳಿ ಅಲ್ಲಿ ಮೊದಲನೇ ಶಕ್ತಿ ಮಾಡಿದ್ವಿ. ಇವತ್ತು ಇಡೀ ಪ್ರಪಂಚದಲ್ಲಿ ಶಕ್ತಿ ಯೋಜನೆ ಐನೂರ ಅರವತ್ತು ಕೋಟಿ ಮಹಿಳೆಯರು ಇವತ್ತು ಬಸ್ಸಲ್ಲಿ ಓಡಾಡಿದ್ದಾರೆ. ಐನೂರ ಅರವತ್ತು ಕೋಟಿ, ಇದು ಸಾಮಾನ್ಯ ಅಲ್ಲ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ, ವರ್ಲ್ಡ್ ರೆಕಾರ್ಡ್ ಅಲ್ಲಿ ಇವತ್ತು ದಾಖಲಾಗಿದೆ. ಮಹಿಳೆಯರ ಓಡಾಟದಿಂದ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗಿದೆ, ಉದ್ಯೋಗ ಸೃಷ್ಟಿಯಾಗುತ್ತೆ, ವ್ಯಾಪಾರ ವ್ಯವಹಾರ ನಡೆಯುತ್ತೆ, ಹಣ ಚಲನೆ ಆದಂತ ಸಂದರ್ಭದಲ್ಲಿ ಜನರ ಬದುಕಿನಲ್ಲಿ ಹಸನ್ಮುಖರಾಗ್ತಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಈಗ ಎರಡನೇದು ನಮ್ಮ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ತಂದಾಗ ಹೇಳಿದ್ರು, ಮಾನ್ಯ ಮೋದಿ ಸಾಹೇಬರು ಹೇಳಿದ್ರು, ಇದು ರಾಜ್ಯದಲ್ಲಿ ಮಾಡೋಕ್ಕಾಗಲ್ಲ, ಕರ್ನಾಟಕ ದಿವಾಳಿ ಆಗತ್ತೆ, ಈ ರಾಜ್ಯದಲ್ಲಿ ಇದನ್ನ ಮಾಡೋಕ್ಕಾಗಲ್ಲ ಅಂತ. ಆದ್ರೆ ಸಿದ್ದರಾಮಯ್ಯನವರು ಇಡೀ ಭಾರತದಲ್ಲಿ ಹದಿನಾರು ಬಜೆಟ್ ಅನ್ನು ಮನ್ನಣೆ ಮಾಡಿದಂತ ಕೀರ್ತಿ ನಮ್ಮ ನಾಯಕ ಸಿದ್ದರಾಮಯ್ಯನವರಿಗೆ ತಲುಪುತ್ತೆ. ಅದರಲ್ಲೂ ಅತ್ಯುತ್ತಮ ಮುಖ್ಯಮಂತ್ರಿ, ಅರ್ಥಶಾಸ್ತ್ರಜ್ಞರನ್ನು ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಮೊದಲನೇ ಸಾರಿ ಉಪಮುಖ್ಯಮಂತ್ರಿ ಆಗಿ ಫೈನಾನ್ಸ್ ಮಿನಿಸ್ಟರ್ ಆದಾಗ ಯಾವ್ದೋ ಒಂದು ಪೇಪರ್ನಲ್ಲಿ ಬರೆದ್ರು, ಐನೂರು ಕುರಿ ಎಣ್ಸಕ್ ಬರಲ್ಲ ಈ ಕುರುಬನಿಗೆ, ಫೈನಾನ್ಸ್ ಮಿನಿಸ್ಟರ್ ಕೆಲಸ ಮಾಡ್ತಾರಂತ. ಅದನ್ನ ದಿಟ್ಟತನದಲ್ಲಿ ತೋರಿಸಂತ ಕೀರ್ತಿ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಆಗ್ತದೆ. ಇದಾದ್ಮೇಲೆ ಇವತ್ತು ಆ ಒಂದು ಕಾರ್ಯಕ್ರಮ ಕೂಡ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡುವ ಮೂಲಕ ಇವತ್ತು ಒಂದು ಪಾಯಿಂಟ್ ಇಪ್ಪತ್ತ ಎರಡು ನಾಲ್ಕು ಕೋಟಿ ಜನ ಆ ಹಣವನ್ನು ಪಡಿತಾ ಇದ್ದಾರೆ ಈ ರಾಜ್ಯದಲ್ಲಿ. ಇದು ಇಷ್ಟು ವರ್ಷ ಕೊಡ್ತಾನೆ ಇದೀವಿ. ಪಾಪ ಅಲ್ಲಿ ಇಲ್ಲಿ ಒಬ್ಬೊಬ್ಬರು ಈ ಸಾರಿ ಬರ್ಲಿಲ್ಲ, ಮೂರ್ ತಿಂಗಳು ಬರ್ಲಿಲ್ಲ ಅನ್ನೋ ಸುಳ್ಳು. ನಿಧಾನ ಆಗತ್ತೆ, ಒಂದು ಕೊನೆ ತಿಂಗಳು, ಒಂದ್ ತಿಂಗಳು, ಎರಡು ತಿಂಗಳು ನಿಧಾನ ಆಗಿ ಬಂದೇ ಬರುತ್ತೆ, ಆ ಖಾತ್ರಿ ಇದೆ. ಮೊದಲು ನೇರವಾಗಿ ಈ ಪ್ರ ಭಾರತದಲ್ಲಿ ಮಧ್ಯವರ್ತಿಗಳಿಲ್ಲದೆ, ಲಂಚ ಇಲ್ಲದೆ ನೇರವಾಗಿ ಅವ್ರ ಅಕೌಂಟ್ ದುಡ್ಡು ಹೋಗುವಂತ ಕಾರ್ಯಕ್ರಮ ಯಾವ್ದಾನ ಇದ್ರೆ ಅದು ಈ ಪಂಚ ಗ್ಯಾರಂಟಿ ಯೋಜನೆ. ನೇರವಾಗಿ ಅವ್ರ ಅಕೌಂಟ್ ದುಡ್ಡು ಹೋಗುತ್ತೆ, ಭ್ರಷ್ಟಾಚಾರ ಇಲ್ಲ ಮತ್ತು ಆ ಯಾವುದೇ ರೀತಿಯ ಲೂಪ್ ಹೋಲ್ಸ್ ಇಲ್ಲ. ಇದು ಇಷ್ಟು ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ. ಇದು ನಮ್ಮ ಗ್ಯಾರಂಟಿ. ಇವತ್ತು ಅನ್ನಭಾಗ್ಯ, ಯಾರು ಅನ್ನಭಾಗ್ಯ ಅನ್ನದಿಂದ ಸಾಯಬ ಅನ್ನ ಇಲ್ಲದೆ ಹಸುವಿನಿಂದ ಸಾಯಬಾರ್ದು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಜಾರಿ ತಂದಿದ್ದಾರೆ. ಇವತ್ತು ಆ ಅನ್ನಭಾಗ್ಯ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನು ಗೃಹ ಜ್ಯೋತಿ, ಮನೆಗಳಿಗೆ ದೀಪ ಉರಿಲಿ, ಮನೆಯಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಲಿ ಅನ್ನೋ ಉದ್ದೇಶದಿಂದ ಗೃಹ ಜ್ಯೋತಿ ತಂದ್ರು. ಒಂದು ಪಾಯಿಂಟ್ ಆರು ನಾಲ್ಕು ಕೋಟಿ ಜನ ಇದ್ರ ಉಪಯೋಗ ಪಡಿತಾ ಇದ್ದಾರೆ. ಇದ್ರ ಜೊತೆಗೆ ಯುವ ನಿಧಿ, ಪಾಪ ಏನಪ್ಪ ಮೋದಿ ಅವರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ. ಎರಡು ಕೋಟಿ ಅಲ್ಲ, ಎರಡು ಲಕ್ಷನೂ ಕೊಡ್ಲಿಲ್ಲ. ಆದ್ರೆ ನಾವಿವತ್ತು ಗ್ರಾಜುಯೇಟ್ಸ್ಗೆ ಮೂರ್ ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ನೇರವಾಗಿ ಎರಡು ವರ್ಷ ಅವ್ರ ಅಕೌಂಟ್ಗೆ ಹಾಕುವಂತ ಕೆಲಸವನ್ನ ಮಾಡಿದ್ದೇವೆ. ಅದು ಕೂಡ ಯಶಸ್ವಿಯಾಗಿದೆ. ಐದು ಕಾರ್ಯಕ್ರಮಗಳಿಂದ ಇವತ್ತು ನಮ್ಮ ರಾಜ್ಯದಲ್ಲಿ ತೊಂಬತ್ತ ಎಂಟು ಸಾವಿರ ಕೋಟಿ ರೂಪಾಯಿಗಳು, ನಾವು ಅಧಿಕಾರಕ್ಕೆ ಬಂದ ಇಲ್ಲಿವರೆಗೂ ಎಷ್ಟು ಸಮಯ ತೊಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಗಳು ನೇರವಾಗಿ ಬ ಜನರ ಬಾಗಿಲಿಗೆ ಹೋಗಿ ಮನೆಗೆ ತಲುಪಿರ್ತಕ್ಕಂಥದ್ದು. ಒಂದು ಮನೆಗೆ ಕನಿಷ್ಠ ಐದರಿಂದ ಆರು ಸಾವಿರ ರೂಪಾಯಿ ಸರಾಸರಿ ತಿಂಗಳಿಗೆ ಸೇರುವಂತ ಒಂದು ವ್ಯವಸ್ಥೆ ಇಡೀ ಭಾರತದಲ್ಲಿ ಕರ್ನಾಟಕ ಆಗಿದೆ. ನಮ್ಮನ್ನ ಆಡ್ಕೋತಾ ಇದ್ರು, ನಮ್ಮನ್ನ ಛೇಡಿಸ್ತಾ ಇದ್ರು, ಕೂಗ್ಬಾರಿಗಳು ಅಂತೀನಿ ನಾನು. ಒಂದ್ ಐದಾರು ಜನ ಬಿಜೆಪಿಯವರು ದಳದವರು, ಈ ಸಿ ಟಿ ರವಿ ಅಂತವರೆಲ್ಲ ಏ ಎಲ್ಲ ಆಗಲ್ಲ ಆಗಲ್ಲ ಅಂದ್ರು. ಇವತ್ತು ಅವರೇ ಬಾಯಿ ಮುಚ್ಕೊಂಡಿದ್ದಾರೆ. ಜೊತೆಗೆ ಬೇರೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆಯೋ ಅವರೆಲ್ಲ ಕೂಡ ನಮ್ಮ ಕಾರ್ಯಕ್ರಮಗಳನ್ನ ಕಾಪಿ ಮಾಡ್ತಾ ಇದ್ದಾರೆ, ನಮ್ಮನ್ನ ಮಾಡೆಲ್ ಅಂತಾರೆ. ಮೊದಲು ಮೋದಿಗೇನೋ ಕೊಂದಿದೆ ಅನ್ನೋ ರೀತಿ ಗುಜರಾತ್ ಮಾದರಿ ಅನ್ನೋರು, ಇವತ್ತು ಕರ್ನಾಟಕದ ಮಾದರಿ ಅನ್ನೋ ಮಟ್ಟಕ್ಕೆ ನಮ್ಮ ರಾಜ್ಯ ಸಮೃದ್ಧಿಯಾಗಿದೆ. ಸಂತೋಷವಾಗಿ ಜನ ಬಾಳ್ತಾ ಇದ್ದಾರೆ. ಒಬ್ಬ ಮಹಿಳೆ ಬೆಳಿಗ್ಗೆ ಎದ್ದು ಮನೆಯಿಂದ ಮಾರ್ಕೆಟ್ಗೆ ಫ್ರೀ ಬಸ್ಸಲ್ಲಿ ಹೋಗ್ತಾಳೆ, ಎರಡ್ ಸಾವಿರ ರೂಪಾಯಿ ದುಡ್ಡಲ್ಲಿ ತರಕಾರಿ ತಗೋತಾಳೆ, ಬಂದು ಮಾರ್ತಾಳೆ, ಮಧ್ಯಾಹ್ನ ಅನ್ನಭಾಗ್ಯದಲ್ಲಿ ಊಟ ಮಾಡ್ತಾಳೆ, ಸಂಜೆ ಗೃಹಜ್ಯೋತಿ ಯೋಜನೆ ಮಕ್ಕಳನ್ನ ಓದಿಸ್ತಾಳೆ. ಒಂದು ದಿವಸಕ್ಕೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂರ್ಣ ಜವಾಬ್ದಾರಿಯನ್ನ ಸರ್ಕಾರ ವಹಿಸ್ಕೊಂಡಿದೆ ಅಂತ ಹೆಮ್ಮೆಯಿಂದ ಹೇಳುವಂತ ಕಾರ್ಯಕ್ರಮ ಅಂದ್ರೆ ಈ ಪಂಚ ಗ್ಯಾರಂಟಿಗಳು. ಇಷ್ಟೆಲ್ಲ ಇರುವಂತ ಈ ಸಂದರ್ಭದಲ್ಲಿ ಅವ್ರು ಹೇಳೋದೇನು, ನಾವು ಮಾಡಿದ್ವಿ ನಾವು ಮಾಡಿದ್ವಿ, ಏನ್ ಮಾಡಿದ್ದಾರೆ? ಅರ್ಕಲ್ ಸೀರೆ ಮುರ್ಕಲ್ ಕೈಕಲ್ ಕೊಟ್ರು, ಅದು ನಿಂತೋಯ್ತು. ಅವ್ರು ಏನಿದ್ರು ಭಾವನೆಗಳ ಜೊತೆನಲ್ಲಿ ಹಿಂದೂ ಮುಸ್ಲಿಂ ಬರೀ ದೇವಸ್ಥಾನ ದೇವರ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ. ನಾವು ಬದುಕಿನ ಜೊತೆಯಲ್ಲಿ ರಾಜಕೀಯವನ್ನು ಮಾಡಿ ಜನರಿಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಏನೋ ಕ್ವಶನ್ ಇದ್ರೆ ಕೇಳೋಣ.
ಸರ್, ಈಗ ಯುವನಿಧಿ ಬರ್ತಾ ಇಲ್ವಲ್ಲ ಸರ್?
ಎಲ್ಲಾನು ಬರ್ತಾ ಇದೆ, ಯಾವ್ದು ಬಂದಿಲ್ಲ ಕೊಡ್ರಿ ಇಲ್ಲಿ. ಸುಮ್ಮನೆ ಯಾರೋ ಹೇಳಿದ್ರು ಅಂತ ಹೇಳ್ಬಾರ್ದು ದಯವಿಟ್ಟು.
ಹೆಣ್ಣು ಮಕ್ಕಳನ್ನ
ನಾನು ಒಬ್ಬೊಬ್ರಿಗೆ ಹೇಳ್ತೀನಿ, ಒಬ್ಬೊಬ್ರಿಗೆ ಹೇಳ್ತೀನಿ, ಯೌವನಿಧಿನೂ ನಿಂತಿಲ್ಲ, ಗೃಹಲಕ್ಷ್ಮಿನೂ ನಿಂತಿಲ್ಲ.
ಹೆಣ್ಣು
ಸುಮ್ಮನೆ ಇದು ಏನಾಗಿದೆ, ನಮ್ಮ ಕಾಂಗ್ರೆಸ್ ಅವ್ರಿಗೆ ಬಾಯಿಲ್ಲ, ಬಡವರಿಗೆ ಬಾಯಿಲ್ಲ, ಈ ಬಿಜೆಪಿಯವರು ಬಾಯಿ ಬಡಕರು. ಅವರು ಬರೀ ಬರ್ಲಿಲ್ಲ ಅಂತ ಹೇಳಿದಕ್ಕೆ ನೀವು ಮೀಡಿಯಾದವರನ್ನು ಹಂಗೆ ಮಾತಾಡ್ತೀರಾ. ಯಾವ್ದಾದ್ರು ಡಾಕ್ಯುಮೆಂಟ್ ಇದ್ರೆ ಕೊಡಿ, ಯಾಕೆ ಸುಮ್ಮನೆ ಹೇಳ್ತೀರಾ?
ಸರ್, ಈಗ ಗ್ಯಾರಂಟಿ ಅಧ್ಯಕ್ಷ ಮಾಡಿದ್ರಲ್ಲ, ಅವರು ಜವಾಬ್ದಾರಿ ಸರ್?
ಗ್ಯಾರಂಟಿ ಅಧ್ಯಕ್ಷ ಈಗ ರಾಜ್ಯದಲ್ಲಿ ಐದು ಇಲಾಖೆ ಇದೆ. ಐದು ಇಲಾಖೆನಲ್ಲಿ ಐದು ವಿಭಿನ್ನ ಅಧಿಕಾರಿಗಳಿದ್ದಾರೆ. ಇದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಐದು ಜನ ಅಡಿಷನಲ್ ಚೀಫ್ ಸೆಕ್ರೆಟರೀಸ್ ನಮ್ಮ ಕೈ ಕೆಳಗೆ ಬರ್ತಾರೆ. ಅದ್ರ ಜೊತೆಗೆ ಡಿ ಪಿ ಆರ್ ನ ಸೆಕ್ರೆಟರಿ ನಮಗೆ ಕಾರ್ಯದರ್ಶಿ ಇರ್ತಾರೆ. ಜಿಲ್ಲಾ ಮೂವತ್ತೊಂದು ಜಿಲ್ಲೆನಲ್ಲೂ ಸಿಇಒಗಳು ಇದಕ್ಕೆ ನೋಡಲ್ ಆಫೀಸರು. ಇವ್ರಿಗೆ I D card ಕೊಟ್ಟಿದ್ದೇವೆ, ಇವರಿಗೆ ರಿನ್ಯೂಮರೇಷನ್ ಕೊಡ್ತಾ ಇದ್ದೇವೆ. ಅಧ್ಯಕ್ಷ ನಲವತ್ತು ಸಾವಿರ ರೂಪಾಯಿ ಕೊಡ್ತೀವಿ ಓಡಾಡಕ್ಕೆ. ತಾಲೂಕು ಲೆವೆಲ್ ಅಲ್ಲಿ ಇ ಒ ಇದ್ದಾರೆ, ಅಲ್ಲಿ ಅಧಿಕಾರಿಗಳು ಐದು ಇಲಾಖೆ ಅಧಿಕಾರಿಗಳು ಇವ್ರ ಜೊತೆ ಸಂಪರ್ಕ ಇಟ್ಕೊಂಡು ಜನತೆಗೆ ನಮ್ಮ ಕಾರ್ಯ ತಲುಪಬೇಕು, ಕಟ್ಟ ಕಡೆಯ ವ್ಯಕ್ತಿಗೂ ತಲುಪುವಂತ ಕೆಲಸ ಮಾಡೋದೇ ಈ ಗ್ಯಾರಂಟಿ ಸಮಿತಿಯ ಕೆಲಸ.
ಸರ್, ಗೃಹಜ್ಯೋತಿ ನೂರೈವತ್ತು ಯೂನಿಟ್ ದಾಟಿದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದುಪಡಿಸ್ತೀವಿ ಅಂತ ಏನಾದ್ರೆ ಹರಿದಾಡ್ತಾ ಇದೆ ಅದು ಇದರಲ್ಲಿ.
ಏನ ತಪ್ಪು ಅಭಿಪ್ರಾಯ.
ನಿಜ.
ಕೇಂದ್ರ ಸರ್ಕಾರ ಈ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಇರೋ ರಾಜ್ಯ ಕರ್ನಾಟಕ, ನೀವು ಕಡಿಮೆ ಮಾಡಿ, ಹದಿಮೂರು ಲಕ್ಷ ಕಾರ್ಡ್ ಜಾಸ್ತಿ ಇದೆ, ಅದ್ರ ಕಡಿಮೆ ಮಾಡಿ ಅಂತ ಕಾಗದ ಬರೆದಿದ್ದಾರೆ. ಅವ್ರು ಕೊಡೋ ದುಡ್ಡು ಕೊಡಲ್ಲ, ನಮ್ ದುಡ್ಡು ಕೊಡಲ್ಲ, ನಮ್ ಫಿಫ್ಟೀನ್ ಫೈನಾನ್ಸಲ್ಲಿ ಬರೋ ದುಡ್ಡು ಕೊಡಲ್ಲ, ಬರೀ ಬೂಟಾಟಿಕೆ ಜನ. ಆ ಅವರೇ ಕಾರ್ಡ್ ನಿಲ್ಲಿಸಿ ಅಂತ ಕಳಿಸಿದ ಮೇಲೆ ನಾವು ಮಾನದಂಡನ ಕೊಟ್ಟಿದ್ದಾರೆ. ಯಾರಿಗೆ?
ಗೌರ್ಮೆಂಟ್ ಎಂಪ್ಲಾಯೀಸ್ ಕೊಡಬಾರ್ದು, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದಾಯ ಇರೋರು ಕೊಡಬಾರ್ದು, ಏಳು ಎಕರೆ ಜಮೀನು ಇರೋರು ಕೊಡಬಾರ್ದು, ಟ್ರ್ಯಾಕ್ಟರ್ ಇರೋರು ಕೊಡಬಾರ್ದು ಅಂತ ಒಂದು ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ. ಅದನ್ನ ನಿಲ್ಲಿಸ್ಬೇಕಾದ ಕರ್ತವ್ಯ ನಮ್ಮ ತಾನೇ. ನಾವು ಮಾಡ್ತಾ ಇದೀವಾ? ಸ್ವಲ್ಪ ಮೀಡಿಯಾದವರು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿ. ನಾವೆಲ್ಲ ನಿಲ್ಲಿಸ್ತಾ ಇರೋದು, ಕೇಂದ್ರ ಸರ್ಕಾರ ನಿಲ್ಲಿಸಿ ಅಂತ ಮಾಡಿರೋದನ್ನ ನಾವು ಫೆಡರಲ್ ಸಿಸ್ಟಮ್ ಅಲ್ಲಿ ನಾವು ಮಾಡ್ಲೇಬೇಕಾಗುತ್ತೆ.
ಹೆಣ್ಣು ಮಕ್ಕಳನ್ನ ಕೆಲವೊಂದು ಎಕ್ಸ್ಪ್ರೆಸ್ ಬಸ್ಗಳಲ್ಲಿ ಹತ್ತಿಸ್ತಾ ಇಲ್ಲ.
ಯಾಕೆ ಇದು ಇದರಲ್ಲೂ ಹತ್ತಿಸ್ಬಿಡಲ್ ಬಿಡು.
ಯಾಕೆ ನಿಲ್ಲಿಸ್ತಾ ಹ?
ಇಡೀ ರಾಷ್ಟ್ರದಲ್ಲಿ ಯಾವ ನಾವು ಮೊದಲೇ ಅನೌನ್ಸ್ ಮಾಡಿರೋದೇನು, ಎಕ್ಸ್ಪ್ರೆಸ್ ಬಸ್ಸಲ್ಲಾಗ್ಲಿ ಡಿಲಕ್ಸ್ ಬಸ್ಸಲ್ಲಿ ಕೊಡ್ತೀವಿ ಅಂತ ಹೇಳಿದ್ವು. ನಾವ್ ಏನ್ ಭರವಸೆ ಕೊಟ್ಟಿದೀವಿ ಅದನ್ನ ಮಾಡ್ತಾ ಇದೀವಿ.
ಬರೀ ಸೆಂಟ್ರಲ್ ಗಾಡಿಯಲ್ಲಿ ಮಾತ್ರ ಹತ್ತಿಸೋದು.
ಎಲ್ಲ ಇಲ್ಲಿಂದ ಬೀದರ್ಗೆ ಹೋದ್ರೆ ಸುಮ್ಮನೆ ಆಯ್ತದಲ್ಲ, ಕೇಳ್ತಿ ಕೇಳಕ್ಕೆ ಏನೋ ಚೆನ್ನಾಗಿದೆ.
ಗ್ಯಾರಂಟಿ ಅಂತ ಕೊಟ್ಟ ಮೇಲೆ ಒಂದು.
ಡಿಲಕ್ಸ್ ನೀವು ಅದನ್ನೇ ಸರಿಯಾಗಿ ಅರ್ಥ ಮಾಡ್ಕೊ ಯಜಮಾನ. ಯಾವ ಮೀಡಿಯಾಲಿದ್ದು ನಾವು ಹೇಳಿರೋದು ಅವತ್ತು ಹೇಳಿದೀವಿ, ಡಿಲಕ್ಸ್ ಅಲ್ಲಿಲ್ಲ, ಲಕ್ಸುರಿನಲ್ಲಿಲ್ಲ, ಸಾಮಾನ್ಯ ಬಸ್ಸಲ್ಲಿ ಅಂತ ಹೇಳಿದ್ವಿ. ಅದ್ರ ಪ್ರಕಾರ ಕೊಡ್ತಾ ಇದೀವಿ. ನೀನು ಹುಟ್ಟಾಕಿದ್ರೆ ಎಲ್ಲೋಗ್ಲಿ ನಾನು?
ಸರ್, ಅನ್ನಭಾಗ್ಯದಲ್ಲಿ ಗೋಲ್ಮಾಲ್ ಆಗ್ತಾ ಇದೆ ಸರ್,
ಏನ್ ಸರಿಯಾಗಿ ಹೇಳಿ, ಗೋಲ್ಮಾಲ್ ಪದಕ್ಕೆ ಏನರ್ಥ
ವ್ಯತ್ಯಾಸಗಳಾಗ್ತಾ ಇದೆ.
ಸರಿಯಾಗಿ ಹೇಳ್ರಿ. ಕೇಳೋ ಪ್ರಶ್ನೆ ಸರಿಯಾಗಿ ಕೇಳ್ರಿ.
ಪಡಿತರ ಚೀಟಿ ಸರಿಯಾಗಿ
ಕೇಳಲೇಬೇಕು ಅನ್ನಂಗೆ ಇದ್ದೀರಾ ನೀವೆಲ್ಲ. ಬಟ್ ಕೇಳೋದನ್ನ ನನ್ನಿಂದಲೇ ಉತ್ತರ ಸರಿಯಾಗಿ ತಗೊಳ್ಳಿ. ಕೇಳೋದು
ಪಡಿತರ ಚೀಟಿ ಅಂಗಡಿಗಳಲ್ಲಿ ಪಡಿತರ ಚೀಟಿ ನೀಟಾಗಿ ಕೊಡ್ತಾ ಇಲ್ಲ.
ಎಲ್ಲ ಸುಳ್ಳು. ನಾವೀಗ ಎಂಬತ್ತು ಕಡೆ ಹೋಗಿ ಬಂದಿದ್ದಾರೆ ನಮ್ಮ ಮೆಂಬರ್ಸ್ ಕೂಡ. ಎಲ್ಲಾದ್ರೂ ಪಿ ಡಿ ಎಸ್ ಸಿಸ್ಟಮ್ ಅಲ್ಲಿ ವ್ಯತ್ಯಾಸ ಇದ್ರೆ ಅದನ್ನ ಗಮನಕ್ಕೆ ತಂದ ತಕ್ಷಣ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ. ಈ ಬ- ಈ ಇದನ್ನ ಸಹಿಸದೇ ಇರೋರು ಹೊಟ್ಟೆ ಕಿಚ್ಚಿನವ್ರು ಮಾತಾಡ್ತಾರೆ. ಬಡವ್ರ ಮುಂದೆ ಯಾರು ಮಾತಾಡ್ತಾರೆ? ಸಿಗದೆ ಇರೋರು ಕಂಪ್ಲೇಂಟ್ ಕೊಡಿ. ಅದನ್ನ ತ- ಅದನ್ನ ಸರಿಪಡಿಸಕ್ಕೆ ನಮ್ಮ ಸಮಿತಿ ಇರ್ತಕ್ಕಂಥದ್ದು, ನಾವಿರ್ತಕ್ಕಂಥದ್ದು ಅದಕ್ಕಾಗಿನೇ.
ದೇವೇಗೌಡರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೈತ್ರಿ.
ಮಿಕ್ಸ್ ಮಾಡ್ತೀರಾ ಇದು ಸಬ್ಜೆಕ್ಟ್ನ?
ಇಲ್ಲ ಇಲ್ಲ.
ಪೊಲಿಟಿಕಲ್ ಕೇಳಿ, ಇದನ್ನ ಕ್ಲೋಸ್ ಮಾಡಿದ್ರೆ ನಾನು ಕೇಳಿದ್ರು ಅಲ್ಲ.
ಐದು ಗ್ಯಾರಂಟಿ ಕೇಳಿದ್ಮೇಲೆ.
ಸರ್, ರಾಜ್ಯದಲ್ಲಿ ಗೃಹಜ್ಯೋತಿ ಯೋಜನೆಯಲ್ಲಿ ಸರ್ ಸರ್ ರಾಜ್ಯದಲ್ಲಿ ಗೃಹಜ್ಯೋತಿ ಯೋಜನೆಯಲ್ಲಿ ಬಡವರಿಗಿಂತ ಶ್ರೀಮಂತರಿಗೆ ಹೆಚ್ಚು ಅನುಕೂಲ ಆಗ್ತಿದೆ ಅನ್ನೋ ಒಂದು ಮಾತು ಬರ್ತಿದೆ ಸರ್.
ಅರ್ಸನಲ್ ಅರ್ಸನಲ್.
ಯಾಕೆಂದ್ರೆ ವಾಡಿಕೆಗಿಂತ ಇಪ್ಪತ್ತು ಯೂನಿಟ್ ಹೆಚ್ಚು ಕೊಡ್ತಿದ್ದಾರೆ, ಇನ್ನೂರು ಯೂನಿಟ್ ಯಾರು ಬಳಸ್ತಾ ಇಲ್ಲ. ಅದ್ರ ಬಗ್ಗೆ ನೀವು
ಸರಿಯಾಗಿ ಅರ್ಥನೇ ಮಾಡ್ಕೊಳ್ದ ಪ್ರಶ್ನೆ ರೀ.
ಸರ್, ಗೃಹಜ್ಯೋತಿ ಯೋಜನೆ ಹಾ ಸರ್.
ಏನ್ ನನಗೆ ಅರ್ಥ ಆಯ್ತ್ರಿ? ಅರ್ಥ ಮಾಡ್ಕೊಳ್ದೇನೆ ಮಾತಾಡೋ ಜನವೇ ಜಾಸ್ತಿ ಇರೋದು. ನಾವು ಇನ್ನೂರು ಯೂನಿಟ್ ಕೊಡೋದ್ರ ಜ- ಕೊಡ್ತೀವಿ ಅಂತ ಹೇಳಿರೋದು ನಿಜ. ಆದ್ರೆ ಸರಾಸರಿ ಎಷ್ಟು ಯೂಸ್ ಮಾಡ್ತಾ ಇದ್ರು ಅದು ಆವರೇಜ್ ತಗೊಂಡು ಅದ್ರ ಮೇಲೆ ಟೆನ್ ಪರ್ಸೆಂಟ್ ಜಾಸ್ತಿ ಕೊಡ್ತಾ ಇದೀವಿ. ಅದಕ್ಕಿಂತ ಸಾವುಕಾರಿಗೆಲ್ಲ ಇರ್ತದೆ.
ಅಲ್ಲ, ಯಾಕೆಂದ್ರೆ ಮೊದಲು ವಾಷಿಂಗ್ ಮಿಷಿನ್ ಅಲ್ಲ ಅಲ್ಲ ವಾಷಿಂಗ್ ಅಲ್ಲ, ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾ ಇರ್ತಾರೆ.
ಯಾಕೆಂದ್ರೆ ಅಲ್ಲ, ನಿನ್ನ ಅಭಿಪ್ರಾಯ ಏನ್ ಹೇಳು?
ಮೊದಲು ಯಾರು ವಾಷಿಂಗ್ ಮಿಷಿನ್ ಎಲ್ಲ ಬಳಸ್ತಾ ಇದ್ರು, ಇವತ್ತು ಹೊಸದಾಗಿ ಬಡವರು ಯಾವ್ದು ಫ್ಯಾನ್ ಫ್ರಿಜ್ ತಗೊಂಡ ಅಂತಂದ್ರೆ ಅವ್ರು ಇನ್ನೂರು ಯೂನಿಟ್
ಹಾಗೆ ತಗೊಂಡು ಇನ್ನೂರು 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 ಯೂನಿಟ್ ಮೇಲೆ ತಗೊಂಡು ಕೊಟ್ಬಿಡ್ಬೇಕಾ?
ಅಲ್ಲ ಸರ್, ಯೂನಿಟ್ ಯೂನಿಟ್ ಒಳಗಡೆ ಇದ್ರು ಕೂಡ ಅವ್ರು ಬಿಲ್ ಕೊಡ್ತಾರೆ.
ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಸರಾಸರಿ ಮಾಡಿ ಮೂರು ತಿಂಗಳ ಏನ್ ಸರಾಸರಿ ಐತೆ ಅದ್ರ ಮೇಲೆ ಹತ್ತು ಯೂನಿಟ್ ಜಾಸ್ತಿ ಕೊಡ್ತೀವಿ. ಬಿಟ್ಟಿ ಬರುತ್ತೆ ಅಂದ್ರೆ ಪುನ್ಗೆ ಹಚ್ಕೊಂತ ಎಲ್ಲ ಕಡೆ ಹಚ್ಕೊಳಕ್ ಆಯ್ತದ? ನಿನಗೆ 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 ಏನ್ ಸವಲತ್ತು ಕೊಡಬೇಕೋ ಅಷ್ಟು ಕೊಡ್ತಾ ಇದ್ದೇವೆ.
ಅಲ್ಲ, ಮೊದಲಿಂದ ಬಳಸಿದ್ರು ಅನುಕೂಲ ಆಯ್ತಲ್ಲ.
ಏನ್ ಸವಲತ್ತು ಕೊಡಬೇಕು ಒಬ್ಬ ಮನುಷ್ಯ ಒಂದು ಫ್ಯಾಮಿಲಿಗೆ ಅಷ್ಟು ಕೊಡ್ತಾ ಇದ್ದೇವೆ.
ಸರ್, ಇಲ್ಲಿ ಲೋಕಲ್ ಅಲ್ಲಿ ಅವಳಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ತೀರ್ಕೊಂಡು ಒಂದು ಐದಾರು ತಿಂಗಳು ಆಗ್ತಾ ಇದೆ. ಆ ಸ್ಥಾನಕ್ಕೆ ಇನ್ನು ಯಾರನ್ನು
ಪಕ್ಷದ ಕೆಲಸ ನನಗೆ ಮಾಹಿತಿ ಇಲ್ಲ. ಈಗೆಲ್ಲ ಲೀಡರ್ಸ್ ಇದ್ದಾರೆ, ಮಾತಾಡ್ಬಿಟ್ಟು ಅಲ್ಲ ಮಾತಾಡ್ತೀನಿ.
ಪಕ್ಷದ ಹಿರಿಯ
ನಾನು ಬಂದಿರೋದು ಬೇರೆ ವಿಷಯಕ್ಕೆ ಬಂದಿದ್ದೀನಿ. ಗಮನಕ್ಕೆ ನಮ್ಮ ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಇನ್ನೊಬ್ರು ಬ್ಲಾಕ್ ಪ್ರೆಸಿಡೆಂಟ್ ಇಲ್ಲಿದ್ದಾರೆ, ನಮ್ಮ ರೆಡ್ಡಿಗಳಿದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ. ತಿಳ್ಕೊಂಡು ಅವ್ರು ಏನ್ ಮಾಡಿಸ್ಬೇಕು ಮಾತಾಡೋಣ. ಬಟ್ ಅದು ನನ್ನ ವ್ಯಾಪ್ತಿಗೆ ಬರಲ್ಲ. ಆದ್ರೂ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಅದಕ್ಕೆ ಏನ್ ಸಹಾಯ ಮಾಡ್ಬೇಕು ಮಾಡ್ತೀನಿ.
ಹೌದು ಸರ್, ಈ ಯೋಜನೆಗಳನ್ನು ಎಲ್ಲ ಫಲಾನುಭವಿಗಳಿಗೆ ತಲುಪ್ತಾ ಇಲ್ಲ ಅಂತ ಕೂಗಿದೆ.
ಏನ
ಎಲ್ಲ ಫಲಾನುಭವಿಗಳಿಗೆ ತಲುಪ್ತಾ ಇಲ್ಲ ಅಂತ ಕೂಗಿದೆ.
ಏನೋ ಯಜಮಾನ, ಇಷ್ಟು ವಯಸ್ಸಾಗಿದೆ ನಿಮ್ಗೆ, ಏನ್ ತಲುಪ್ತಾ ಇಲ್ಲ?
ಫಲಾನುಭವಿಗಳಿಗೆ
ಏನ್ನ
ಫಲಾನುಭವಿಗಳಿಗೆ
ಏನನಾಗ್ಲಿ తెలుగులో చెప్పు, నేను చెప్తాను. కానీ ఏం తలపాలా?
ಈ ಯೋಜನೆ ಆಯ್ತು, ಐದು ಗ್ಯಾರಂಟಿ ಯೋಜನೆ ಇದೆಯಲ್ಲ,
ಕೇಳೋ ಕ್ವಶನ್ ಸರಿಯಾಗಿ ಕೇಳೋ ಮರ. ಯಾವ ತಲುಪಿಲ್ಲ?
ಎಲ್ಲ ತಲುಪ್ತಾ ಇದೆ.
ಗೃಹಜ್ಯೋತಿ ತಲುಪ್ತಾ ಇಲ್ಲ.
ಯಾರು ಹೇಳಿದ್ರು ಗೃಹಜ್ಯೋತಿ ತಲುಪಬೇಕಾ?
ಅವಾಗ ಏನು ರೆಕಾರ್ಡ್ ಸಾಹೇಬ್.
ಸುಮ್ಮನೆ ಬಿಡಿ, ಗೃಹಜ್ಯೋತಿ ತಲುಪ್ತದ? ಝೀರೋ ಇದನ್ನ ಕೊಡಲ್ವ? ನಿನಗೆ ಕ್ವಶನ್ ಕೇಳಕ್ಕೆ ಅದನ್ನೇ ಹೇಳ್ಕೊಟ್ಟಿದ್ ನಾನು. ಕ್ವಶನ್ ಸರಿಯಾಗಿ ಕೇಳು, ಬೇಜಾರು ಮಾಡ್ಕೋಬೇಡಿ. ನಾನು ಇಡೀ ರಾಜ್ಯ ಸುತ್ತಾ ಇದ್ದೀನಿ, ನಿನ್ನಂತ ಬಹಳ ಜನ ಹತ್ರ ಮಾತಾಡ್ತೀನಿ. ಕೇಳೋ ಪ್ರಶ್ನೆನ ಕರೆಕ್ಟಾಗಿ ತಿಳ್ಕೊಂಡು ಜನತೆಗೆ ತಿಳಿಸಿ ದಯಮಾಡಿ.
ರಾಜಕೀಯ ರಾಜಕೀಯ ಸರ್, ರಾಜಕೀಯ
ಅರ್ಧಂಬರ್ಧ ಕ್ವಶನ್ ಕೇಳಿ ಯಾಕೆ ಅಲ್ಲೇ ಮಾಡ್ತೀವಿ? ಏನು ಐದು ಹೋಗ್ತಾ ಇಲ್ಲ ಅಂತ ಒಂಥರ ಸಿಟಿ ರವಿ ಮಾತಾಡ್ದಂಗೆ ಮಾತಾಡಿದ್ರೆ ಆಗ್ತದ? ನೀನು ಸ್ವಲ್ಪ ಮಾಧ್ಯಮದ ತರ ಮಾತಾಡಲ್ಲ, ನನಗೇನು ಬೇಜಾರಿಲ್ಲ.
ರಾಜಕೀಯ
ಸರ್, ರಾಜ್ಯದಲ್ಲಿ ವಿರೋಧ ಸರ್ ವಿರೋಧ ಪಕ್ಷಗಳು ಸರ್ ವಿರೋಧ
ರಾಜ್ಯದ ರಾಜಕೀಯಕ್ಕೆ ಬೇಕಾ ಕೇಳ.
ರಾಜಕೀಯ ದೇವೇಗೌಡರು.
ಪಕ್ಷಗಳು ಬಿಟ್ಟಿ ಭಾಗ್ಯಗಳಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋ ಒಂದು ಕರೆ ಹೇಳ್ತಾರೆ ಸರ್, ಅದಕ್ಕೆ ಏನು ಉತ್ತರ ಕೊಡ್ತೀರಾ?
ಈಗ ನಮ್ಮ ಬಡ್ಜೆಟ್ ಎರಡು ಲಕ್ಷ ಕೋಟಿ ಇತ್ತು ಬಿಜೆಪಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ. ಇವತ್ತು ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಇವತ್ತು ನಮ್ಮ ಬಡ್ಜೆಟ್ ಅಮೌಂಟ್ ರೈಸ್ ಆಗಿದೆ. ಅರ್ಥ ಆಯ್ತಾ ಮೊದಲನೇ ಪಾಯಿಂಟು. ಆಮೇಲೆ ನಾವು ಇವತ್ತು ಇದರಲ್ಲಿ ಉಪಯೋಗಿಸ್ತಾ ಇರೋದು ಬಡ್ಜೆಟ್ ಅಲೋಕೇಶನ್ ಐವತ್ತೆರಡು ಸಾವಿರ ಕೋಟಿ. ಇನ್ನು ಮಿಕ್ಕಿದ್ದು ಸಂಬಳಕ್ಕೆ ಬಿಟ್ಟು ಇದ್ದಿದ್ದೆಲ್ಲ ನಾವು ಅದು ಅಭಿವೃದ್ಧಿ ಕೊಡದೆ ಇನ್ನೆಲ್ಲ ನಾವು ಜೇಬಲ್ಲಿ ಕೊಡ್ತೀವ? ಸರಿಯಾದ ಮಾಹಿತಿ ಇಲ್ದೇ ಮಾತಾಡ್ತಾರೆ. ವಿರೋಧ ಪಕ್ಷದವ್ರು ವಿರೋಧ ಮಾಡಬೇಕು ಮಾತಾಡ್ತಾರೆ. ಏನೋ ಮಾಹಿತಿ ಇದ್ರೆ ಕೇಳಿ, I can give you.